ಏನೆಲ್ಲ ತಗೊಂಡ್ವಿ ಅಂತ ಟವಲ್ ಯೂಸ್ ಮಾಡೋದು ಟೇಸ್ಟ್ ಇರುತ್ತೆ. Hi friends, welcome back to my channel. ಇವತ್ತು ಡಿ ಮಾರ್ಟ್ಗೆ ಶಾಪಿಂಗ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಒಂದಿಷ್ಟು ಗ್ರೋಸರೀಸ್ ಎಲ್ಲ ತೊಗೋಬೇಕಿತ್ತು. ಹಾಗೆ ಬೈಕ್ ಪಾರ್ಕ್ ಮಾಡಿ ಅಲ್ಲೇ ಒಂದು ಗೋಬಿ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು, ಗೋಬಿ ತಿನ್ಕೊಂಡು ಶಾಪಿಂಗ್ ಹೋದ್ವಿ. ತಿನ್ನಮ್ಮ, ಬಂದು ತಿನ್ನು. ತಗೋ. ಎಲ್ಲಮ್ಮ ಎಲ್ಲಮ್ಮ ಚಿನ್ನಿ ಬುಕ್ ಮುದ್ದು ಇದೆ ಮುದ್ದು. ಯಾಕೆ ಯಾಕೆ ಸಿಟ್ಟು ಮಾಡ್ಕೊಂಡು? ಏನು ಬೇಕು ನಿಂಗೆ? ಎಲ್ಲ ತೊಗೊಂಡಾಯಿತು. ಅಂದರೆ ನಾನು ಆಟೋದಲ್ಲಿ ಬಂದೆ ಮಕ್ಕಳು ಕರ್ಕೊಂಡು. ಅಂದರೆ ತುಂಬ ತೊಗೊಂಡಿದ್ವಲ್ಲ ಲಗೇಜು, ಬೈಕಲ್ಲಿ ತೊಗೊಬರೋದಕ್ಕಾಗಲ್ಲ ಅಂತ ಆಮೇಲೆ ಅವರು ಬೈಕಲ್ಲಿ ಬಂದರು. DMart ಬಿಲ್ ಎಷ್ಟಾಗಿರ್ಬೋದು, ಏನೆಲ್ಲ ತೊಗೊಂಡ್ವಿ ಅಂತ ನಾನು ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಚುರುಮುರಿ ಚುರುಮುರಿ ಮಾಡ್ಕೊಳಕ್ಕೆ ಫನ್ ಕ್ಲಿಪ್ಸ್ ಫನ್ ಮಕ್ಕಳು ಯಾವಾಗಲೂ ಏನಾದರೂ ಕೇಳ್ತಾ ಇರ್ತಾರಲ್ಲ, ಇದು ಗಡಲೆ ಬೀಜ, ಇದನ್ನ ಮಕ್ಕಳಿಗೆ ಕೊಡ್ತಾ ಇದ್ರೆ ತುಂಬ ಪ್ರೋಟೀನ್ ಇರುತ್ತೆ. ಇದು ಗ್ರೀನ್ ಟೀ, ಪುಳಿಯೋಗರೆ ಪ್ಯಾಕೆಟ್, ಬಿಸಿಬೇಳೆಬಾತ್, ಇದು ಕಲ್ಲುಪ್ಪು, ಇದು ಪುಡಿ ಉಪ್ಪು. ಇದು ಅಡುಗೆ ಮನೇಲಿ ಇಡೋಣ ಅಂತ ತಗೊಂಡೆ, ಅಂದರೆ ಕೈ ಒರೆಸ್ಕೊಳ್ತಾ ಇರ್ತೀವಲ್ಲ.
ಇದು ನನ್ನ ಮಕ್ಕಳಿಗೆ, ಅವ್ರಿಗೆ ಎಷ್ಟು ತೊಗೊಂಡ್ರು ಕಳ್ಕೊಳ್ತಾರೆ. ಒಂದು ಹತ್ತೇನೋ ತೊಗೊಂಡಿದ್ದೆ ಲಾಸ್ಟ್ ಟೈಮು, ಇವಾಗ ಒಂದು ನಾಲ್ಕೇನೋ ಇದಾವೆ ಅಷ್ಟೇ. ಅದಕ್ಕೆ ಒಂದು ಎರಡು ಕರ್ಚಿಪ್ಪು, ಏನು ಚಾಟ್ ಮಸಾಲ, is ಬೆಲ್ಲ, ಚೆನ್ನ, oil, Sun Pure rice bran oil, rajma, ಇದು ಆಯಿಲೇ, ಡ್ರೆಸ್ ಇಡ್ಲಿ ರವ, ಚಪಾತಿ ಹಿಟ್ಟು, ಇದು oil, buy one get one free kebab powder, sugar, ಸಾಸಿವೆ, ಏಲಕ್ಕಿ. ಇದು ನನ್ನ ಮಕ್ಕಳಿಗೆ, ಇದು ನಮಗೆ biscuit. Snappers, potato crackers, ಇದು ಶಾವಿಗೆ, Maggi ಜಾಸ್ತಿ ಮಾಡೋದಿಲ್ಲ, ತಿಂಗಳಿಗೆ ಒಂದು ಸರಿ ಅಷ್ಟೇ ಮಾಡ್ತೀವಿ. Garam masala buy one get one, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು buy one get one, four ತೊಗೊಂಡಿದ್ದೀವಿ.
ಚಿಕನ್ ಮಸಾಲ, ಮ್ಯಾಗಿ ಮಸಾಲ, ಇದು ಸೋಂಪು ಕಾಳು, ಇದು ಕಲ್ ಸಕ್ಕರೆ, ಇದು ಚಾಕ್ಲೇಟ್. ಇಷ್ಟು ಬ್ರೋಕ್ಲಿ ಸೂಪು, ಟೊಮೊಟೊ ಸೂಪ್.
ಇನ್ನೂ ತೆಗ್ದಿಲ್ಲ.
ಇದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಬಾಟಾ ಬಾಟಾ ಕಂಪ್ನಿದು ಶೂ. ಇದು ನಮ್ಮ ಮನೆಯವ್ರಿಗೆ. ಇದು ಬಟ್ಟೆ ಒಳಗೆ ಚೆನ್ನಾಗಿತ್ತು ಅಲ್ಲಿ. ಇದು ನನ್ನ ಮಕ್ಳಿಗೆ ತಗೊಂಡಿದ್ದು.
ನಂದು ಅಲ್ಲ.
ನಿಮಗೆ ಇದು ಪ್ಯಾಂಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಏನು ಕ್ವಾಲಿಟಿ ಚೆನ್ನಾಗಿದೆ?
ಹ್ಞೂ,
ನನ್ನ
ಎಲ್ಲ ಮಾತಾಡಬೇಕು.
ಏನೋ. ಸೊರಿಯಲ್ ಸೊಂಟ.
ಇದು ನನ್ನ ಮಕ್ಕಳಿಗೇನೆ, ಸಣ್ಣೋಳಿಗೆ, ದೊಡ್ಡೋಳಿಗೆ ಎಲ್ಲ ಸ್ವಲ್ಪ ತಗೊಂಡು. ಇದು ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನನ್ಗ.
ಹ್ಞೂ, ಶಾರ್ಟ್ಸ್ ಇದು. ರೆಡ್ ಚಿಲ್ಲಿ ಅಂದರೆ ಒಣಮೆಣ್ಸಿಕಾಯಿ. ಇನ್ನೇನಿದ್ರು ದಿನಸಿ ಐಟಮ್ ಎಲ್ಲ ಮಾಮೂಲಿ ಎಲ್ಲ ತೊಗೊಳ್ತಾರಲ್ಲ, ಹೆಸರು ಕಾಳು, ಹೆಸರು ಬೇಳೆ, ತೊಗರಿ ಬೇಳೆ, ಆಮೇಲೆ ಕಡಲೆಕಾಳು, ಮೈದಾ ಹಿಟ್ಟು, ರಾಗಿ ಹಿಟ್ಟು, ಸಕ್ಕರೆ, ಬೆಲ್ಲ, ಎಲ್ಲ ಕಾಳುಗಳು ಜಾಸ್ತಿ ತೊಗೊಂಡಿರೋದಿಷ್ಟೇ.
ಇದು ಚಾಕೋಸು ನನ್ನ ಮಕ್ಳಿಗೆ ತೊಗೊಂಡಿದ್ದು. ಹಾಲು ಜೊತೆ ಹಾಕ್ಕೊಡ್ಬೋದು, ಇದು ಬ್ರೇಕ್ಫಾಸ್ಟ್ ಥರ ಬೆಳಗ್ಗೆ ಕೊಡ್ಬೋದು, ಅಥವಾ ಯಾವಾಗಾರು ಮಧ್ಯ ಊಟ ಮಾಡಿಲ್ಲ ಅಂದಾಗೂ ಹಾಕ್ಕೊಡ್ಬೋದು ಹಾಲು ಜೊತೆ. ಒಂದು ಗಾರ್ಲಿಕ್ಕು ಲೆಮನ್ ಪಿಕ್ಕಲ್ಲು ಎರಡು ಬಾಟ್ಲು ತೊಗೊಂಡ್ವಿ.
ಅವಳು ಏನು ಕರೆದ್ಲು? ಹಾಂ,
ಬಿಸಿ ನೀರು ಆಫ್ ಮಾಡಕ್ ಬಂದಿಲ್ಲ ಅಂತೆ.
ನೀರು ಎಲ್ಲ ಹೋಯ್ತಾ ಏನು?
ಇಲ್ಲ, ಐತೆ.
ಸಿಕ್ಸ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂದರೆ ಇನ್ನೂ ನಾವು ಸೋಪು, ಆಮೇಲೆ ವಾಷಿಂಗ್ ಮಿಷನ್, ಅದು ಬಟ್ಟೆ ತೊಳೆಯೋದಕ್ಕೆ ಲಿಕ್ವಿಡ್ಡು, ಆಮೇಲೆ ಮನೆ ಒರೆಸೋದಕ್ಕೆ, ಬಾತ್ರೂಮಿಗೆ ಎಲ್ಲ ಅವೇನು ತೊಗೊಂಡಿಲ್ಲ. ಇಲ್ಲೇ ನಿಯರ್ ಇದೆ, ಅಲ್ಲಿ ತೊಗೊಳ್ಳೋಣ ಅಂತ ಬಂದಿದ್ವಿ. ಅದಿಷ್ಟು ಬಿಟ್ಟು ಇಷ್ಟ ಆಗಿದೆ ಬಿಲ್ಲು. ಎಲ್ಲ ಪಾಪ್ಕಾರ್ನ್ ಎಲ್ಲ ಖಾಲಿ ಮಾಡಿದ್ದೀರಿ.
ಇಲ್ಲ,
ಇದ
ಅಮ್ಮ ಬಿಟ್ಕೊಡು ಇದು.
ಇದೇನಿದು? ಸೋಯಾ ಸ್ಟಿಕ್ಸ್, ಸೋಯಾ ಸ್ಟಿಕ್ಸ್ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಪಾಪ್ಕಾರ್ನ್ ಇಡೋಕೆ ಮಕ್ಕಳೇ ಎಲ್ಲ. ಅದು ಸೋಪೆಲ್ಲ ತಗೊಂಡ್ರೆ ಟೋಟಲ್ ಒಂದು ಒಂದು ಒಂಬತ್ತು ಸಾವಿರ ಬೇಕು. ಮತ್ತೆ ಅಕ್ಕಿ ಬಿಟ್ಟು, ಅಕ್ಕಿ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅಕ್ಕಿ ಅಂದರೆ ನಮ್ಮ ಊರಿಂದಾನೇ ಕಳಿಸ್ತಾರೆ, ಆದ್ದರಿಂದ ಅದು ಬಿಟ್ಟು ಇಷ್ಟಾಗಿದೆ.
ಇಷ್ಟು ತೊಗೊಂಡ್ವಿ. ಇದು ಒಂದು ಎರಡು ತಿಂಗಳು ಬರ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.